ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ಕೊನೆಯ ಪಾಠದಲ್ಲಿ ನೋಡಿದಂತೆ ಏಕಾದಶಿ ನಿರ್ಣಯದ ಬಗ್ಗೆ ಆಚಾರ್ಯರು ಪ್ರಾರಂಭ ಮಾಡಿದ್ದಾರೆ ತಿಳಿಸಲಿಕ್ಕೆ. ಜ್ಞಾತ್ವಾ ವಿಪ್ರಾಸ್ಥಿತಿಂ ಸಮ್ಯಕ್ ದೈವಜ್ಞೈ ಸಮುದೀರಿತಾಂ ಕರ್ತವ್ಯ ಉಪವಾಸಸ್ತು ಅನ್ಯಥಾ ನರಕಂ ವ್ರಜೇತಂತ ದೈವಜ್ಞರು ಅರ್ಥಾತ್ ಜ್ಯೋತಿಷ್ಕರು ಅವರಿಂದಾಗಿ ನಾವು ಸರಿಯಾಗಿ ಯಾವುದು ಏಕಾದಶಿ ಎಂಬುದಾಗಿ ತಿಳಿದುಕೊಂಡು ವಿಶೇಷವಾಗಿ ಉಪವಾಸವನ್ನು ಮಾಡಬೇಕು. ಇಲ್ಲದೆ ಹೋದರೆ ಅನ್ಯಥಾ ನರಕಂ ವ್ರಜೇತ್, ಇಲ್ಲದೆ ಹೋದರೆ ನರಕವನ್ನು ಸೇರಬೇಕಾಗತ್ತೆ ಎಂಬುದಾಗಿ ಆಚಾರ್ಯರು ನಮಗೆ ತಿಳಿಸಿದರು. ಮುಂದಿನ ಶ್ಲೋಕ ಕ್ಷಯೇವಾಪ್ಯಥವಾ ವೃದ್ಧೌ ಸಂಪ್ರಾಪ್ತೇವಾ ದಿನಕ್ಷಯೇ ಉಪೋಷ್ಯ ದ್ವಾದಶಿ ಪುಣ್ಯ ಪೂರ್ವವಿದ್ಧಾಂ ಪರಿತ್ಯಜೇತ್. ಈ ಶ್ಲೋಕದಲ್ಲಿ ಏನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿದ್ಧೈಕಾದಶಿಯನ್ನ ಅರ್ಥಾತ್ ದಶಮಿಯ ಸಂಪರ್ಕ ಇರುವಂತಹ ಏಕಾದಶಿ ಎಂದು ನಾವು ಉಪವಾಸವನ್ನು ಮಾಡಲೇಬಾರದು ಅಂತ ತಿಳಿಸ್ತಾ ಇದ್ದಾರೆ. ಇವತ್ತು ನಮಗೆ ಅನೇಕ ರೀತಿಯಾದಂತಹ ಗಣಿತಗಳು ಇದ್ದಾವೆ. ಆರ್ಯಭಟ ಅಂತ ಇದೆ, ಸೌರಮಾನ, ದೃಗ್ಗಣಿತ ಅಂತ ಅವರವರದ್ದೇ ಆದಂತಹ ಒಂದು ಪಂಚಾಂಗಗಳಿದ್ದಾವೆ. ಅದರ ಅನುಗುಣ ಅನುಗುಣವಾಗಿ ಏಕಾದಶಿ ತಿಥಿ ಎಂಬುದನ್ನು ನಾವು ಅನುಷ್ಠಾನ ಮಾಡ್ತೇವೆ. ಅದರಲ್ಲಿ ಮಧ್ವಾಚಾರ್ಯರು ತಿಳಿಸಿದಂತಹ ಒಂದು ಪ್ರಧಾನವಾದಂತಹ ನಿಯಮ, ಪ್ರತಿಯೊಬ್ಬರಿಗೂ ಕಾಮನ್ ಆದಂತಹ ನಿಯಮ ಏನು ಅಂತ ಹೇಳಿದ್ರೆ, ತಿಥಿಕ್ಷಯ ಮತ್ತು ತಿಥಿ ವೃದ್ಧಿ ಮತ್ತು ದಿನಕ್ಷಯ ಇದು ಆದಾಗ ಏಕಾದಶಿ ಎಂದು ಉಪವಾಸವನ್ನು ಮಾಡದೆ ದ್ವಾದಶಿ ಎಂದು ನಾವು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಏನಿದು ತಿಥಿಕ್ಷಯ, ತಿಥಿವೃದ್ಧಿ ಮತ್ತು ದಿನಕ್ಷಯ ಅಂತ ನಾವು ತಿಳಿದುಕೊಳ್ಳೋದಾದರೆ, ಒಂದು ದಿವಸಕ್ಕೆ ಅರವತ್ತು ಗಳಿಗೆಗಳು ಅಂತ.
ಒಂದು ಗಳಿಗೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ನಿಮಿಷ, ಇಪ್ಪತ್ನಾಲ್ಕು ನಿಮಿಷ ಹಾಗೆ ಅರವತ್ತು ಗಳಿಗೆ, ಎರಡು ಗಳಿಗೆ ಸೇರಿದರೆ ಒಂದು ಮುಹೂರ್ತ ಅಂತ ಹೇಳ್ತಾರೆ. ಪ್ರಸ್ತುತ ನಮಗೆ ಬೇಕಾದದ್ದು ಗಳಿಗೆ ಮಾತ್ರ. ಹಾಗಾಗಿ ದಿನಕ್ಕೆ ಅರವತ್ತು ಗಳಿಗೆ ಅಂತ ಲೆಕ್ಕ. ಆ ಅರವತ್ತು ಗಳಿಗೆಯಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ ತಿಥಿಕ್ಷಯ ಎಂಬುದು ಆಗುತ್ತೆ. ತಿಥಿಕ್ಷಯ ಅಂತ ಹೇಳಿದ್ರೆ ನವಮಿ ತಿಥಿ ಇರುತ್ತೆ. ನವಮಿ ತಿಥಿ ಐವತ್ತೆಂಟು ಗಳಿಗೆ ಇರುತ್ತೆ. ಮರುದಿನ ಏನ್ ಬರುತ್ತೆ? ದಶಮಿ ತಿಥಿ ಬರುತ್ತೆ. ಅದು ಐವತ್ತ ಆರು ಗಳಿಗೆ ಅಥವಾ ಐವತ್ನಾಲ್ಕು ಗಳಿಗೆ ಆಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ನವಮಿ ಐವತ್ತೆಂಟು ಇರುತ್ತೆ, ಐವತ್ತೆಂಟು ಗಳಿಗೆ ಇರುತ್ತೆ. ನಂತರ ಆ ದಶಮಿ ತಿಥಿ ಐವತ್ತಾರು ಗಳಿಗೆ ಅಥವಾ ಐವತ್ನಾಲ್ಕು ಗಳಿಗೆ ಆಗುತ್ತೆ. ಏಕಾದಶಿ ತಿಥಿ ಏನಾಗುತ್ತೆ? ಐವತ್ತು ಗಳಿಗೆ ಆಗುತ್ತೆ. ಇದೇನಂತ ಕರ್ಸ್ಕೊಳ್ಳುತ್ತೆ? ತಿಥಿ ಕ್ಷಯ ಅಂತ. ಕ್ಷಯ ಅಂತ ಹೇಳಿ ಕಡಿಮೆ ಆಗೋದು. ಐವತ್ತೆಂಟು ನವಮಿ ಇತ್ತು, ಐವತ್ನಾಲ್ಕು ದಶಮಿ ಆಯ್ತು, ಐವತ್ತು ಏಕಾದಶಿ ಆಯ್ತು. ಇದೇನಂತ ಕರ್ಸ್ಕೊಳ್ಳುತ್ತೆ? ತಿಥಿ ಕ್ಷಯ ಅಂತ ಕರ್ಸ್ಕೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ಏನ್ ಮಾಡಬಾರ್ದು ನಾವು? ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ. ಇದು ಒಂದು ನಿಯಮ. ಇನ್ನೊಂದು ತಿಥಿ ವೃದ್ಧಿ ಅಂತ. ಕೆಲವೊಂದು ಸಲ ತಿಥಿಗಳ ಆ ಗಳಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನವಮಿ ಎಂದು ಒಂದು ಐವತ್ನಾಲ್ಕು ಗಳಿಗೆ, ನವಮಿ ಐವತ್ನಾಲ್ಕು ಗಳಿಗೆ ಇರುತ್ತೆ. ಮುಂದೆ ಬಾರನೇ ದಿನ ದಶಮಿ ಒಂದು ಐವತ್ತೆಂಟು ಗಳಿಗೆ ಇರುತ್ತೆ ಅಥವಾ ಐವತ್ತಾರು ಗಳಿಗೆ ಇರುತ್ತೆ. ಏಕಾದಶಿ ಐವತ್ತೆಂಟು ಅಥವಾ ಅರವತ್ತು ಗಳಿಗೆ ಇರುತ್ತೆ. ಈ ರೀತಿಯಾಗಿ ಐವತ್ತೆಂಟು ಗಳಿಗೆ, ಅರ್ಥಾತ್ ನವಮಿ ಐವತ್ತ ಎಂಟು ಗಳಿಗೆ, ದಶಮಿ ಐವತ್ತಾರು ಆ ನವಮಿ ಐವತ್ನಾಲ್ಕು ಗಳಿಗೆ, ದಶಮಿ ಐವತ್ತಾರುಗಳಿಗೆ, ಏಕಾದಶಿ ಐವತ್ತೆಂಟುಗಳಿಗೆ, ಹೀಗೆ ಕೆಲವೊಂದು ಸಲ ನವಮಿಯಿಂದ ಕಡಿಮೆ ಆಗ್ತಾ ಬರುತ್ತೆ. ಐವತ್ತೆಂಟು, ಐವತ್ತಾರು, ಐವತ್ನಾಲ್ಕು ಅಂತ ಆಗ್ತಾ ಬರುತ್ತೆ. ಕೆಲವೊಂದು ಸಲ ವೃದ್ಧಿ ಜಾಸ್ತಿ ಆಗುತ್ತೆ, ಐವತ್ನಾಲ್ಕು, ಐವತ್ತಾರು, ಐವತ್ತೆಂಟು ಅಂತ. ಈ ರೀತಿ ಆಗೋದಕ್ಕೆ ಏನಂತ ಕರೀತಾರೆ ಅಂತ ಹೇಳಿದ್ರೆ ತಿಥಿ ವೃದ್ಧಿ ಅಂತ ಕರೀತಾರೆ. ಈ ರೀತಿಯಾಗಿ ಆಗ್ತಾ ಇದ್ರೆ ನಾವೇನ್ ಮಾಡಬಾರ್ದು? ಏಕಾದಶಿ ಎಂದು ಉಪವಾಸ ಮಾಡಬಾರ್ದು. ಅದರ ಬದಲಾಗಿ ಮರು ದಿವಸ ಅರ್ಥಾತ್ ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಇದೇನಾಯ್ತು? ತಿಥಿಕ್ಷಯ ಮತ್ತು ತಿಥಿ ವೃದ್ಧಿ, ಕಡಿಮೆ ಆಗ್ತಾ ಬರೋದು ಮತ್ತೆ ಜಾಸ್ತಿ ಆಗ್ತಾ ಬರೋದು. ಮೂರನೇದ್ದು ಸಂಪ್ರಾಪ್ತೇವ ದಿನಕ್ಷಯೇ ಅಂತ. ದಿನಕ್ಷಯ ಅಂತ ಹೇಳಿದ್ರೆ ಒಂದೇ ದಿವಸ ಮೂರು ತಿಥಿಗಳ ಸಂಪರ್ಕ ಇರುತ್ತೆ ಅಂತೆ. ಉದಾಹರಣೆಗೆ ಇವತ್ತು ಸೂರ್ಯೋದಯ ಸಂದರ್ಭ. ಸೂರ್ಯೋದಯಕ್ಕಿಂತ ಮುಂಚೆ ಏನಿರುತ್ತೆ, ದಶಮಿ ತಿಥಿ ಇರುತ್ತೆ. ಅದಾದ ಮೇಲೆ ಏಕಾದಶಿ ಬರುತ್ತೆ. ಮರು ದಿವಸ ಸೂರ್ಯೋದಯಕ್ಕಿಂತ ಮುಂಚೆ ಏನಿರುತ್ತೆ, ಈ ಒಂದು ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ದಿನಕ್ಷಯ ಅಂತ. ಇವತ್ತು ನಾವೇನು ಉಪರಿ ಅಂತ ಹೇಳ್ತೇವಲ್ಲ, ಅದು ಒಂದೇ ದಿವಸ ಮೂರು ಒಂದು ತಿಥಿಗಳ ಸಂಪರ್ಕ ಇದ್ದರೆ ಅದನ್ನ ಏನಂತ ಕರೀತಾರೆ, ದಿನಕ್ಷಯ ಅಂತ ಕರೀತಾರೆ. ಹಾಗಾಗಿ ಈ ಮೂರು ಇದ್ದಾಗ, ಅರ್ಥಾತ್ ದಿನಕ್ಷಯ, ತಿಥಿಕ್ಷಯ ಇದ್ದಾಗ, ತಿಥಿ ವೃದ್ಧಿ ಇದ್ದಾಗ ಮತ್ತು ಆ ದಿನಕ್ಷಯ ಇದ್ದಾಗ, ಅಂದ್ರೆ ಮೂರು ತಿಥಿಗಳ ಸಂಪರ್ಕ ಎಂಬುದು ಇದ್ದಾಗ ಆ ಸಂದರ್ಭದಲ್ಲಿ ಒಂದು ತಿಥಿ ಲೋಪ ಆಗಿರುತ್ತೆ, ಉಪರಿ ಅಂತ ಹೇಳ್ತೇವೆ ನಾವು. ದ್ವಾದಶಿ ಉಪರಿ ತ್ರಯೋದಶಿ ಅಥವಾ ಏಕಾದಶಿ ಉಪರಿ ದ್ವಾದಶಿ ಅಂತ ನಾವು ಇವತ್ತು ಅನೇಕ ಸಲ ಹೇಳ್ತೇವೆ. ಆ ರೀತಿಯಾಗಿ ಇದ್ದಾಗ ಏಕಾದಶಿ ಎಂದು ನಾವೇನ್ ಮಾಡ್ಬೇಕು, ಉಪವಾಸವನ್ನು ಮಾಡದೇನೆ ಮರುದಿವಸ ಉಪೋಷ್ಯ ದ್ವಾದಶಿ ಪುಣ್ಯ, ದ್ವಾದಶಿ ತಿಥಿ ಎಂದು ನಾವು ಉಪವಾಸವನ್ನು ಮಾಡಬೇಕು ಅಂತ ಆಚಾರ್ಯರು ತಿಳಿಸಿದಂತಹ ನಿಯಮ. ಹಾಗಾಗಿ ಆ ಅರವತ್ತು ದಿವಸದ ಅರವತ್ತು ಗಳಿಗೆ ಒಂದು ದಿವಸ, ಅದರಲ್ಲಿ ಕೆಲವೊಮ್ಮೆ ತಿಥಿಗಳು ಕೆಲವೊಂದು ಸಲ ಐವತ್ತು ಗಳಿಗೆ ಇರುತ್ತೆ, ಐವತ್ತೆರಡು ಇರುತ್ತೆ, ಐವತ್ತಾರು ಇರುತ್ತೆ. ಈ ರೀತಿಯಾಗಿ ದಿನ ಆ ತಿಥಿಕ್ಷಯ ಮತ್ತು ತಿಥಿ ವೃದ್ಧಿ ಮತ್ತು ದಿನಕ್ಷಯ ಈ ರೀತಿಯಾಗಿ ಆದಾಗ ಅಲ್ಲೇನ್ ಮಾಡಬೇಕು, ನಾವು ಏಕಾದಶಿ ಎಂದು ಉಪವಾಸವನ್ನು ಮಾಡದೇನೆ ದಶಮಿ ಎಂದು ಮಾಡಬೇಕು ಅಂತ. ಹೀಗೆ ಕೊನೆಗೆ ಹೇಳಿದ್ದು ದಿನಕ್ಷಯ ಅಂತ. ಅಂದ್ರೆ ಬೆಳಗ್ಗೆ ಸ್ವಲ್ಪ ದಶಮಿ ಇರುತ್ತೆ, ನಂತರ ಏಕಾದಶಿ ಪ್ರಾರಂಭ ಆಗುತ್ತೆ, ಮರು ದಿವಸ ಸೂರ್ಯೋದಯಕ್ಕಿಂತ ಮುಂಚೆಯೇನೆ ಏಕಾದಶಿ ಮುಗಿದು ದ್ವಾದಶಿ ಪ್ರಾರಂಭ ಆಗ್ಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ಏಕಾದಶಿ ಎಂದು ಉಪವಾಸವನ್ನು ಮಾಡಲೇಬಾರದು ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಪ್ರಧಾನವಾದಂತಹ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಪೂರ್ವವಿದ್ಧಾಂ ಪರಿತ್ಯಜೇತ್ ಅಂತ. ಪೂರ್ವ ಅಂತ ಹೇಳಿದ್ರೆ ದಶಮಿ, ಏಕಾದಶಿಗಿಂತ ಪೂರ್ವ ತಿಥಿ, ಮೊದಲನೇ ತಿಥಿ ಯಾವುದು? ದಶಮಿ. ದಶಮಿಯ ಸ್ಪರ್ಶ ಎಂಬುದು ಏಕಾದಶಿಗೆ ಇದ್ದರೆ ಆ ತಿಥಿಯೆಂದು ಉಪವಾಸವನ್ನು ಮಾಡಬಾರದು ಅನ್ನೋದು ಪ್ರಧಾನವಾದಂತಹ ನಿಯಮ. ಅದು ಎಷ್ಟು ಗಳಿಗೆ ಬರಲಿ ಅದು ಬೇರೆ ವಿಷಯ. ಪ್ರಧಾನವಾಗಿ ಅದು ಹೆಚ್ಚಿರಲಿ ಕಡಿಮೆ ಇರಲಿ, ಒಟ್ಟಿನಲ್ಲಿ ದಶಮಿಯ ಸ್ಪರ್ಶ ಎಂಬುದು ಏಕಾದಶಿಗೆ ಆಗಿದ್ದರೆ ಆ ದಶಮಿ ಏಕಾದಶಿ ಎಂದು ನಾವು ಉಪವಾಸವನ್ನು ಮಾಡಬಾರದು. ಅದರ ಬದಲಾಗಿ ಮರುದಿವಸವೇನೆ ದ್ವಾದಶಿ ತಿಥಿಯೆಂದೇ ಉಪವಾಸವನ್ನು ಮಾಡಬೇಕು ಎಂಬುದಾಗಿ ಆಚಾರ್ಯರು ತಿಳಿಸಿದಂತಹ ಪ್ರಧಾನವಾದಂತಹ ನಿಯಮ. ಈ ನಿಯಮವನ್ನು ಬಹುತೇಕ ಎಲ್ಲರೂ ಕೂಡ ಪಾಲಿಸೇ ಪಾಲಿಸ್ತಾರೆ. ಹಾಗಾಗಿ ದಶಮಿ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಉಪವಾಸವನ್ನು ಮಾಡಬಾರದು ಅಂತ ತಿಳಿಸ್ತಾರೆ. ಕೆಲವೊಬ್ಬರು ಅದನ್ನ ಗೊಡ್ಡ ದಶಮಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಅವತ್ತು ಉಪವಾಸವನ್ನು ಮಾಡಬಾರದು, ಊಟವನ್ನೇ ಮಾಡಬೇಕು ಅಂತ ಆಚಾರ್ಯರು ತಿಳಿಸಿದಂತಹ ನಿಯಮ.
ಈ ರೀತಿಯಾಗಿ ಯಾಕೆ ಮಾಡಬೇಕು ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಯಾವತ್ತಾದರೇನು, ಏಕಾದಶಿ ಅಂತೂ ಅವತ್ತು ತಿಥಿ ಇದ್ದೇ ಇದೆ, ಉಪವಾಸವನ್ನು ಮಾಡೋಣ ಅಂತ ನಾವು ಹಠದಿಂದ ಉಪವಾಸವನ್ನು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಪೂರ್ವವಿದ್ಧಾಂ ಪ್ರಕುರ್ವಾಣಃ ನರೋ ಧರ್ಮಾನ್ ನಿಕೃಂತತಿ ಸಂತತೇಸ್ತು ವಿನಾಶಾಯ ಸಂಪದೋ ಹರಣಾಯ ಚ. ಒಂದು ವೇಳೆ ಹಠದಿಂದ ಅಥವಾ ಇನ್ಯಾವುದೋ ಉದ್ದೇಶದಿಂದ ದಶಮಿ ಸ್ಪರ್ಶ ಆಗಿದ್ದರೂ ಕೂಡ ಅದು ನಮಗೆ ಗೊತ್ತಿದ್ದು ಏಕಾದಶಿ ಎಂದು ನಾವು ಒಂದು ವೇಳೆ ಉಪವಾಸವನ್ನು ಮಾಡಿದರೆ ಅಂತಹ ವ್ಯಕ್ತಿ ಪೂರ್ವವಿದ್ಧಾಂ ಪ್ರಕುರ್ವಾಣಃ ನರೋ ಧರ್ಮಾನ್ ನಿಕೃಂತತಿ ಅಂತ, ಅವನು ಇಲ್ಲಿಯ ತನಕ ಆಚರಣೆ ಮಾಡಿದಂತಹ ಎಲ್ಲ ಧರ್ಮ ಕಾರ್ಯಗಳು ಕೂಡ ಅದರಿಂದ ಬಂದಂತಹ ಪುಣ್ಯ ಏನಾಗುತ್ತೆ, ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂತತೇಸ್ತು ವಿನಾಶಾಯ, ಮುಂದೆ ಅವನ ಸಂತಾನವೂ ಕೂಡ ನಾಶ ಆಗುವಂತಹ ಪರಿಸ್ಥಿತಿ ಬರಬಹುದು. ಹಾಗಾಗಿ ಸಂಪದೋ ಹರಣಾಯಚ, ಅವನ ಸಂಪತ್ತು ನಾಶ ಆಗುತ್ತೆ. ಹೀಗೆ ಆ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ಅದರಿಂದ ಬರುವಂತಹ ಪರಿಸ್ಥಿತಿ ಏನು? ಒಂದು, ಅವನ ಧರ್ಮಾಚರಣೆಗಳೆಲ್ಲವೂ ಕೂಡ ನಾಶವಾಗಿ ಹೋಗ್ತವೆ. ಅದೇ ರೀತಿಯಾಗಿ ಸಂತಾನ ಎಂಬುದು ನಾಶ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸಂಪತ್ತು ಎಂಬುದು ಕೂಡ ನಾಶ ಆಗುತ್ತೆ ಅಂತೆ. ಹಾಗಾಗಿ ನಾವೇನ್ ಮಾಡಬಾರದು, ಅಂತಹ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಸರ್ವಥಾ ಉಪವಾಸವನ್ನು ಮಾಡ ಮಾಡಬಾರದು. ಅದರ ಬದಲಾಗಿ ದ್ವಾದಶಿಯಂದೇ ನಾವು ಉಪವಾಸವನ್ನು ಮಾಡಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಾರದ ಪುರಾಣದಲ್ಲಿ ಬರುವಂತಹ ಮಾತುಗಳು. ನಾರದ ಪುರಾಣದಲ್ಲಿ ಬರುವಂತಹ ವೇದವ್ಯಾಸ ದೇವರು ಹೇಳಿದಂತಹ ಮಾತುಗಳನ್ನ ಆಚಾರ್ಯರು ತಾವು ಇಲ್ಲಿ ನಮಗೆ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಲಾ ವೇದೇಪಿ ವಿಪ್ರೇಂದ್ರ ದಶಮ್ಯೈಕಾದಶೀಂ ತ್ಯಜೇತ್ ಸುರಾಯಾಹ ಬಿಂದುನಾ ಸ್ಪೃಷ್ಟಂ ಗಂಗಾಂಭೈವ ಸಂತ್ಯಜೇತ್.
ಏಕಾದಶಿ ವಿಷಯದಲ್ಲಿ ಆಚಾರ್ಯರು ಕೆಲವೊಂದು ಕಡೆ ಅತ್ಯಂತ ತೀಕ್ಷ್ಣವಾದಂತಹ ಮಾತುಗಳನ್ನು ಕೂಡ ಆಡ್ತಾರೆ. ಅದರ ಪ್ರಧಾನ ಉದ್ದೇಶ ಏನು ಅಂತ ಹೇಳಿದ್ರೆ, ಏಕಾದಶಿ ಎಂದು ಸರಿಯಾದಂತಹ ತಿಥಿಯಂದೇ ಉಪವಾಸವನ್ನು ಮಾಡಬೇಕು, ಬೇರೆ ಉಪವಾಸವನ್ನು ಮಾಡಬಾರದು ಅಂತ ತಿಳಿಸುವ ಉದ್ದೇಶದಿಂದ. ಅದಕ್ಕೆ ಹೇಳ್ತಾ ಇದ್ದಾರೆ, ಕಲಾವೇಧೇಪಿ ವಿಪ್ರೇಂದ್ರ ದಶಮ್ಯೈಕಾದಶೀಂ ತ್ಯಜೇತ್ ಅಂತ. ಅಂದ್ರೆ ದಶಮಿಯ ಸ್ವಲ್ಪ ಸ್ಪರ್ಶ ಇದ್ದರೂ ಕೂಡ, ಅರ್ಥಾತ್ ದಶಮಿ ಒಂದು ವೇಳೆ ಒಂದು ಗಳಿಗೆ ಇದ್ದರೂ ಕೂಡ, ಕೇವಲ ಇಪ್ಪತ್ನಾಲ್ಕು ನಿಮಿಷ ಒಂದು ಗಳಿಗೆ, ಏಕಾದಶಿ ಎಂದು ಇಪ್ಪತ್ನಾಲ್ಕು ಗಳಿಗೆ ಒಂದು ವೇಳೆ ದಶಮಿಯ ಸ್ಪರ್ಶ ಇದ್ದರೂ ಕೂಡ ಅವತ್ತಿನ ದಿವಸ ನಾವೇನ್ ಮಾಡಬಾರದು, ಏಕಾದಶಿಯನ್ನು ಉಪವಾಸ ಮಾಡಬಾರದು, ಅದನ್ನು ಬಿಡಬೇಕು ಅಂತ. ಕಲಾವೇಧೇಪಿ ವಿಪ್ರೇಂದ್ರ ದಶಮ್ಯೈಕಾದಶೀಂ ತ್ಯಜೇತ್ ಅಂತ. ಕಲಾ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಸಮಯ ಅಂತ. ಸ್ವಲ್ಪ ಸಮಯ ಎಂಬುದು ಅದು ಇದಾಗಿದ್ದರೂ ಕೂಡ ನಾವೇನ್ ಮಾಡಬಾರದು, ಏಕಾದಶಿಯನ್ನು ಉಪವಾಸವನ್ನು ಮಾಡಬಾರದು, ಅದನ್ನು ಅವಶ್ಯವಾಗಿ ಬಿಡಲೇಬೇಕು ಅಂತ. ಹೇಗೆ ಅಂತ ಹೇಳಿದ್ರೆ, ಸುರಾಯಾಹ ಬಿಂದುನಾ ಸ್ಪೃಷ್ಟಂ ಗಂಗಾಂಭೈವ ಸಂತ್ಯಜೇತ್ ಅಂತ. ಸುರಾ ಬಿಂದು ಅಂತ ಹೇಳಿದ್ರೆ, ಸುರಾ ಅಂತ ಹೇಳಿದ್ರೆ ಹೆಂಡ. ಒಳ್ಳೆ ಕಾಶಿಯಿಂದನೋ ಹರಿದ್ವಾರ ಕ್ಷೇತ್ರದಿಂದಲೇನೋ ಗಂಗಾ ನದಿಯನ್ನು ಮನೆಗೆ ತಂದಿರ್ತೇವೆ. ಆ ಗಂಗಾ ನೀರು ಎಷ್ಟು ವರ್ಷ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಅದರ ಸ್ಪರ್ಶ ಅಥವಾ ಅದರ ಪ್ರೋಕ್ಷಣೆ, ಅದನ್ನು ಕುಡಿಯೋದು ಮಾಡೋಣ ಅಂತ ಗಂಗಾ ನದಿಯ ನೀರನ್ನ ತಂದು ಇಟ್ಟಿರ್ತೇವೆ. ಆ ಪರಿಶುದ್ಧವಾದಂತಹ ಗಂಗಾ ನದಿಗೆ ಒಂದು ವೇಳೆ ಬಿಂದುನಾ ಸ್ಪೃಷ್ಟಂ, ಬಿಂದು ಅಂತ ಹನಿ ಅಂತ, ಹೆಂಡದ ಒಂದು ಹನಿ ಬಿದ್ರು ಸಾಕು, ಅದೇನಾಗುತ್ತೆ, ಗಂಗಾ ನದಿಯ ನೀರು ಅಪವಿತ್ರ ಅಂತ ಆಗುತ್ತೆ. ಹಾಗೆ ಆ ಹೆಂಡದ ಒಂದು ಒಂದು ಹನಿ ಮಾತ್ರ ಬಿದ್ದಿದೆ, ಅದೇನ್ ಮಾಡೋದು, ಕುಡಿಯೋಣ ಅಂತ ಕುಡಿದ್ರೆ ಅದೇನಾಗುತ್ತೆ, ಅಪವಿತ್ರ ಅಂತ ಕರ್ಸ್ಕೊಳ್ಳೋದು. ಹಾಗೆ ಒಂದು ಸ್ವಲ್ಪ ಹೊತ್ತು ದಶಮಿಯ ಸ್ಪರ್ಶ ಇದ್ದರೂ ಕೂಡ, ಸ್ವಲ್ಪ ಹೊತ್ತು ಮಾತ್ರ ಇದೆ, ಏಕಾದಶಿ ಜಾಸ್ತಿನೇ ಇದೆ, ಜಾಸ್ತಿ ಅವತ್ತೇ ಉಪವಾಸ ಮಾಡೋಣ ಅಂತ ನಾವು ಉಪವಾಸವನ್ನು ಮಾಡಿದರೆ ಅದೇನಾಗುತ್ತೆ, ಮದ್ಯದಿಂದ ಕೂಡಿದಂತಹ ಹೆಂಡದಿಂದ ಕೂಡಿದಂತಹ ಗಂಗೋದಕವನ್ನು, ಗಂಗಾ ನದಿಯ ನೀರನ್ನು ಕುಡಿದರೆ ಎಷ್ಟು ಪಾಪ ಬರುತ್ತೋ ಅಷ್ಟು ಪಾಪ ಆ ದಶಮಿ ಸ್ವಲ್ಪ ಸ್ಪರ್ಶ ಇದ್ದರೂ ಕೂಡ ಏಕಾದಶಿಯಂದು ಉಪವಾಸವನ್ನು ಮಾಡಿದರೆ ಅಷ್ಟು ಪಾಪ ನಮಗೆ ಬರುತ್ತೆ. ಹಾಗಾಗಿ ಸರ್ವಥಾ ಅವತ್ತು ಉಪವಾಸವನ್ನು ಮಾಡಬಾರದು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಶ್ವದೃತೌ ಪಂಚಗವ್ಯಂ ಚ ದಶಮ್ಯಾ ದೂಷಿತಾಂ ತ್ಯಜೇತ್ ಏಕಾದಶೀಂ ದ್ವಿಜಶ್ರೇಷ್ಠಾಃ ಪಕ್ಷಯೋಹೋ ಉಭಯೋರಪಿ. ಇಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ನಾವು ಏನಾದರೂ ಅಶುದ್ಧಿ ಬಂದ್ ಏನಾದರೂ ಅಶುದ್ಧಿ ಆದರೆ ಅಥವಾ ಈ ಜಾತಾಶೌಚ ವೃದ್ಧಿ ಮತ್ತು ಮೈಲಿಗೆ ಬಂದರೆ, ಮೃತಾಶೌಚ ಬಂದರೆ, ಇಂಥ ಸಂದರ್ಭದಲ್ಲಿ ಪುಣ್ಯಾಹವಾಚನ ಮತ್ತು ಪಂಚಗವ್ಯವನ್ನ ಪ್ರಾಶನ ಮಾಡ್ತೇವೆ. ಪಂಚಗವ್ಯ ಅಂತ ಹೇಳಿದ್ರೆ ಅತ್ಯಂತ ಪರಿಶುದ್ಧವಾದಂಥದ್ದು ಅಂತ. ಹಸುವಿನಿಂದ ಬಂದಂತಹ ಐದು ವಸ್ತುಗಳು: ಹಾಲು, ಮೊಸರು, ಗೋಮೂತ್ರ, ಗೋಮಯ ಮತ್ತು ತುಪ್ಪ. ಇದರಲ್ಲಿ ಪ್ರತ್ಯೇಕವಾಗಿ ಇಷ್ಟಿಷ್ಟು ದೇವತೆಗಳನ್ನು ಆವಾಹನೆ ಮಾಡಬೇಕು ಅಂತಿದೆ. ಗೋಮೂತ್ರದಲ್ಲಿ ಆದಿತ್ಯನನ್ನ, ಗೋಮಯೇ ವಾಯುದೇವತ ವಾಯುದೇವರನ್ನ, ಕ್ಷೀರಂತು ಸೋಮದೇವತೆ ಕ್ಷೀ ಹಾಲಿನಲ್ಲಿ ಸೋಮದೇವರನ್ನ, ದಧಿಯಲ್ಲಿ ಶುಕ್ರ ಶುಕ್ರಗ್ರಹನನ್ನು ಆವಾಹನೆ ಮಾಡಬೇಕು. ಆಜ್ಯಂತು ವನ್ಹಿ ದೈವತ್ಯಂ, ತುಪ್ಪದಲ್ಲಿ ಆ ಅಗ್ನಿದೇವರನ್ನ ಆವಾಹನೆ ಮಾಡಬೇಕು. ಇಷ್ಟು ಹೇಳಿದ ಮೇಲೆ ಮತ್ತೆ ಅದಕ್ಕೆ ಪ್ರತ್ಯೇಕ ಪ್ರತ್ಯೇಕ ಮಂತ್ರಗಳು ಅಂತ ಇದ್ದಾವೆ. ಒಂದು ಪಾತ್ರೆಗೆ ಗೋಮಯವನ್ನು ಹಾಕಬೇಕಾದ್ರೆ ಗಾಯತ್ರಿಯ ಚೈವ ಗೋಮೂತ್ರಂ ಅಂತ, ಗೋಮೂತ್ರವನ್ನ ಗಾಯತ್ರಿ ಮಂತ್ರ ಹೇಳ್ತಾ ಹಾಕ್ಬೇಕು ಅಂತೆ. ಗಂಧದ್ವಾರೇತಿ ಗೋಮಯಂ, ಗೋಮಯವನ್ನ ಗಂಧದ್ವಾರಾಂ ದುರಾಧರ್ಷಂ ಎನ್ನುವಂತಹ ಮಂತ್ರವನ್ನು ಹೇಳ್ತಾ ಗೋಮಯವನ್ನ ಆ ಪಂಚಗವ್ಯದ ಪಾತ್ರೆಗೆ ಹಾಕ್ಬೇಕು. ಮತ್ತೆ ಆಪ್ಯಾಯಸ್ವೇತಿ ಚಕ್ಷೀರಂ, ಆಪ್ಯಾಯಸು ಸಮೇತತೆ ಅನ್ನುವಂತಹ ಮಂತ್ರದಿಂದ ಹಾಲನ್ನು ಹಾಕ್ಬೇಕು. ಮತ್ತೆ ದಧಿಕ್ರಾವಣೇತಿ ವೈ ದಧಿ, ದಧಿಕ್ರಾವಣೋಕಾರಿಷ ಮಂತ್ರ ಹೇಳೋ ಮೂಲಕ ಆ ಮೊಸರನ್ನ ಹಾಕ್ಬೇಕು. ಮತ್ತೆ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ಎನ್ನುವಂತಹ ಮಂತ್ರದಿಂದ ತುಪ್ಪವನ್ನು ಹಾಕ್ಬೇಕು. ಆಮೇಲೆ ಕೊನೆಗೆ ಸ್ವಲ್ಪ ಕುಶೋದಕ, ದರ್ಭೆಯನ್ನು ಹಾಕಿರುವಂತಹ ನೀರನ್ನ ಅದಕ್ಕೆ ಹಾಕ್ಬೇಕು ಅಂತ, ದೇವಸ್ಯತ್ವ ಕುಶೋದಕಂ ಅಂತ, ದೇವಸ್ಯತ್ವ ಸವಿತು ಪ್ರಾಸವೇ ಎನ್ನುವಂತಹ ಮಂತ್ರದಿಂದ ಅದನ್ನು ಹಾಕಬೇಕು. ಅದಾದ ಮೇಲೆ ಮತ್ತೆ ಅದರಲ್ಲಿ ವಿಷ್ಣುವನ್ನ, ಬ್ರಹ್ಮನನ್ನ, ರುದ್ರನನ್ನ, ಸೋಮನನ್ನ, ಪ್ರಜಾಪತಿ, ಅಗ್ನಿ ಮತ್ತು ಸವಿತೃ ಏಳು ದೇವತೆಗಳನ್ನು ಆವಾಹನೆ ಮಾಡಬೇಕು ಅಂತಿದೆ. ಇವತ್ತು ಅನೇಕ ಜನ ಏನ್ ಮಾಡ್ತಾರೆ, ಸುಮ್ಮನೆ ಐದು ವಸ್ತುಗಳನ್ನ ಜೋಡಿಸಿ ಮಿಕ್ಸ್ ಮಾಡ್ಬಿಡ್ತಾರೆ ಅಷ್ಟೇ. ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪವನ್ನ ಸುಮ್ಮನೆ ಹಾಕಿ ಬಿಡ್ತಾರೆ ಅಷ್ಟೇ. ಆದ್ರೆ ವಾಸ್ತವಿಕವಾಗಿ ಆ ಹೇಳುವುದು, ಗೋಮೂತ್ರವನ್ನ ಅದಕ್ಕೆ ಪಂಚಗವ್ಯ ಮಾಡೋದಕ್ಕಿಂತ ಮುಂಚೆ ಗೋಮಯವನ್ನ ಪೂರ್ ಆ ಗೋಮೂತ್ರವನ್ನ ಪೂರ್ವ ದಿಕ್ಕಿನಲ್ಲಿ ಇಟ್ಟಿರ್ಬೇಕು ಅಂತೆ. ಗೋಮಯವನ್ನ ದಕ್ಷಿಣ ದಿಕ್ಕಿನಲ್ಲಿ, ಹಾಲನ್ನು ಪೂರ್ವ ದಿಕ್ಕಿನಲ್ಲಿ, ಮೊಸರನ್ನು ಉತ್ತರ ದಿಕ್ಕಿನಲ್ಲಿ, ಈ ರೀತಿಯಾಗಿ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಇಡಬೇಕು ಅಂತ ಹೇಳಿದ್ದಾರೆ. ಹೀಗೆ ಅನೇಕ ನಿಯಮಗಳಿದ್ದಾವೆ. ಆ ರೀತಿಯಾಗಿ ಮಂತ್ರಪೂರಿತವಾಗಿ ಸರಿಯಾದಂತಹ ಕ್ರಮದಲ್ಲಿ ಸರಿಯಾಗಿ ಆವಾಹನೆ ಮಾಡಿದಂತಹ ಪಂಚಗವ್ಯ ಅತ್ಯಂತ ಶ್ರೇಷ್ಠವಾದದ್ದು. ಪಂಚಗವ್ಯ ಅದು ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವಾದದ್ದು. ಆದರೆ ಅದೇ ಪಂಚಗವ್ಯವನ್ನ ಶ್ವದೃತವು ಅಂತ, ಶ್ವದೃತವು ಅಂತ ಹೇಳಿದ್ರೆ ನಾಯಿಯ ಚರ್ಮದಿಂದ ಮಾಡಿದಂತಹ ಒಂದು ಚೀಲ.
ಪಂಚಗವ್ಯ ಅತ್ಯಂತ ಪರಿಶುದ್ಧವಾದದ್ದು. ಪರಿಶುದ್ಧವಾದದ್ದು ಅಂತ ನಾಯಿಯ ಚರ್ಮದಲ್ಲಿ ಪಂಚಗವ್ಯ ಇದ್ದರೂ ಕೂಡ ಅದನ್ನು ಸ್ವೀಕಾರ ಮಾಡಿದರೆ ಅದು ಎಷ್ಟು ಪಾಪವನ್ನು ತಂದು ಕೊಡುತ್ತೋ ಅಷ್ಟು ಪಾಪವನ್ನ ನಮಗೆ ಏಕಾದಶಿ ದ್ವಿಜಶ್ರೇಷ್ಠ ಪಕ್ಷಯೋರುಭಯೋರಪಿ ಅಂತ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಕೂಡ ನಾವು ಮಾಡಬಾರದು ಅಂತ. ಹೇಗೆ ಪಂಚಗವ್ಯ ಎಂಬುದು ಅತ್ಯಂತ ಪರಿಶುದ್ಧ, ಅದು ಪ್ರತಿಯೊಬ್ಬರಿಗೂ ತಿಳಿದಿರುವಂತಹ ವಿಷ ವಿಷಯ. ಆದರೆ ಅದೇ ಪಂಚಗವ್ಯವನ್ನ ನಾಯಿಯ ಚರ್ಮದಲ್ಲಿ ಇದ್ದರೆ ಯಾರು ಅದನ್ನು ಹೇಗೆ ಮುಟ್ಟುವುದಿಲ್ಲವೋ, ಸ್ವೀಕಾರ ಮಾಡುವುದಿಲ್ಲವೋ, ಅದೇ ರೀತಿಯಾಗಿ ಏಕಾದಶಿ ತಿಥಿ ಅದು ಅತ್ಯಂತ ಪರಮ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ಆದರೆ ದಶಮಿಯ ಸ್ಪರ್ಶ ಎಂಬುದು ಅದಕ್ಕೆ ಆದರೆ ಅದನ್ನು ನಾವು ಅವಶ್ಯವಾಗಿ ಬಿಡಲೇಬೇಕು. ಆ ದಿನ ನಾವು ಉಪವಾಸವನ್ನು ಮಾಡಲೇಬಾರದು. ಇನ್ನೊಂದು ವಿಶೇಷಣವನ್ನು ಹೇಳ್ತಾರೆ, ಪಕ್ಷಯೋರುಭಯೋರಪಿ ಅಂತ. ಕೆಲವೊಬ್ಬರು ಈ ಪಕ್ಷ ಮಾತ್ರ ಮಾಡೋದು, ಮುಂದಿನ ಪಕ್ಷ ಮಾಡೋದು ಬೇಡ, ಶುಕ್ಲ ಪಕ್ಷದ ಏಕಾದಶಿ ಮಾತ್ರ ಉಪವಾಸ ಮಾಡೋದು, ದಕ್ಷ ಆ ಕೃಷ್ಣ ಪಕ್ಷದ ಉಪವಾಸ ಬೇಡ, ಹೀಗೆ ಅನೇಕ ವಾದಗಳಿರ್ತವೆ. ಅದಕ್ಕೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಪಕ್ಷಯೋರುಭಯೋರಪಿ, ಅದು ಯಾವುದೇ ಪಕ್ಷ ಆಗಲಿ, ಶುಕ್ಲ ಪಕ್ಷ ಆಗಲಿ ಕೃಷ್ಣ ಪಕ್ಷ ಆಗಲಿ, ದಶಮಿಯ ಸ್ಪರ್ಶ ಎಂಬುದು ಅದಕ್ಕೆ ಇದ್ದದೆ ಅಂದ್ರೆ ಗೊತ್ತಾದ್ರೆ ಸಾಕು, ಅದರ ಉಪವಾಸವನ್ನು ನಾವು ಅವಶ್ಯವಾಗಿ ಬಿಡಲೇಬೇಕು, ಅಂದು ಉಪವಾಸವನ್ನು ಮಾಡಲೇಬಾರದು ಅಂತ ನಿಷೇಧವನ್ನ ಆಚಾರ್ಯರು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಸ್ಮಾದ್ ವಿಪ್ರಾಹ ನವಿದ್ದಾಹಿ ಕರ್ತವ್ಯೈಕಾದಶಿ ಕ್ವಚಿತ್ ವಿದ್ಧಾ ಹಂತಿ ಪುರಾ ಪುಣ್ಯಂ ಶ್ರಾದ್ದಂ ಚ ವೃಷಲೀಪತಿಃ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಆ ವಿದ್ಧೈಕಾದಶಿಯನ್ನ, ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಯಾವತ್ತೂ ಮಾಡಬಾರದು ಅಂತ. ತಸ್ಮಾತ್ ವಿಪ್ರಾಹ, ಆದ್ದರಿಂದಾಗಿ ಬ್ರಾಹ್ಮಣರೇ, ನವಿದ್ಧಾಹಿ ಕರ್ತವ್ಯ ಏಕಾದಶಿ ಕ್ವಚಿತ್, ಏಕಾದಶಿ ಅಂತಹ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಕೂಡ ಯಾವತ್ತೂ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದು ಮಾಡಿದ್ದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ವಿದ್ಧಾಹಂತಿ ಪುರಾ ಪುಣ್ಯಂ, ಪುರಾ ಪುಣ್ಯಂ ಅಂತ ಹೇಳಿದ್ರೆ, ಪುರಾ ಅಂತ ಹಿಂದಿನ, ಹಿಂದೆ ಮಾಡಿದಂತಹ ಎಲ್ಲ ಪುಣ್ಯವನ್ನು ಕೂಡ ಆ ಏಕಾದಶಿ ಎಂಬುದು ನಾಶ ಮಾಡುತ್ತೆ. ಹೇಗೆ ಅಂತ ಹೇಳಿದ್ರೆ ಶ್ರಾದ್ದಂ ಚ ವೃಷಲೀಪತಿ ಅಂತ. ವೃಷಲೀಪತಿ ಅಂತ ಹೇಳಿದ್ರೆ ಶೂದ್ರ ಹೆಣ್ಣನ್ನು ಮದುವೆಯಾದಂತಹ ಬ್ರಾಹ್ಮಣ, ಅವನಿಗೆ ವೃಷಲೀಪತಿ ಅಂತ ಹೆಸರು. ಶೂದ್ರ ಸ್ತ್ರೀಯನ್ನು ಮದುವೆಯಾದಂತಹ ಒಬ್ಬ ಬ್ರಾಹ್ಮಣ ಪುರುಷನಿಗೆ. ಅಂತಹ ಪುರುಷನನ್ನ ನಮ್ಮ ಮನೆಯಲ್ಲಿ ಶ್ರಾದ್ದ ಆದರೆ ಅಂತಹ ವ್ಯಕ್ತಿಯನ್ನು ಸರ್ವಥಾ ನಾವು ಊಟಕ್ಕೆ ಅಂತ ಕರಿಬಾರದು. ಅಂತಹ ವ್ಯಕ್ತಿಯನ್ನ ಊಟಕ್ಕೆ ಅಂತ ಕರೆದರೆ ಶ್ರಾದ್ದ ನಾವು ಎಷ್ಟು ಶ್ರದ್ಧೆಯಿಂದ ಮಾಡಿದ್ದರೂ ಕೂಡ ಅದೆಲ್ಲವೂ ಕೂಡ ವ್ಯರ್ಥ ಅಂತ ಕರ್ಸ್ಕೊಂಡ್ಬಿಡುತ್ತೆ. ಶ್ರಾದ್ದದಿಂದ ಶ್ರಾದ್ದ ಘಾತ ಆಗುತ್ತೆ, ಶ್ರಾದ್ದದಿಂದ ಬರುವಂತಹ ಪುಣ್ಯ ಬರುವುದಿಲ್ಲ. ಹಾಗೆ ವೃಷಲೀಪತಿಯನ್ನ, ಶೂದ್ರ ಸ್ತ್ರೀಯನ್ನು ವಿವಾಹವಾದಂತಹ ಬ್ರಾಹ್ಮಣನನ್ನು ಶ್ರಾದ್ದಕ್ಕೆ ಕರೆದರೆ ಹೇಗೆ ಶ್ರಾದ್ದ ಎಂಬುದು ನಮಗೆ ಪುಣ್ಯವನ್ನು ಕೊಡುವುದಿಲ್ಲವೋ ಅದೇ ರೀತಿಯಾಗಿ ಈ ಒಂದು ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ನಾವು ಉಪವಾಸವನ್ನು ಮಾಡಿದರೆ ಅದೇನಾಗುತ್ತೆ, ನಮ್ಮ ಎಲ್ಲ ಪುಣ್ಯವನ್ನು ನಾಶ ಮಾಡುತ್ತೆ. ಆದ್ದರಿಂದಾಗಿ ಸರ್ವಥ ಆ ರೀತಿಯಾದಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರಧಾನವಾದಂತಹ ಆಚಾರ್ಯರ ಸಂದೇಶ, ದಶಮಿಯ ಸ್ಪರ್ಶ ಎಂಬುದು ಆ ತಿಥಿಗೆ ಇರಬಾರದು. ದಶಮಿಯ ಸ್ಪರ್ಶ ಇಲ್ಲದೆ ಇರುವಂತಹ ಏಕಾದಶಿ ಎಂದು ಮಾತ್ರ ಉಪವಾಸ ಮಾಡಬೇಕು. ಒಂದು ಗಳಿಗೆ, ಒಂದು ಗಳಿಗೆಗಿಂತ ಕಮ್ಮಿ ದಶಮಿ ಸ್ಪರ್ಶ ಇದ್ದರೂ ಕೂಡ ನಾವು ಅವಶ್ಯವಾಗಿ ಅದನ್ನು ಮಾಡಲೇಬಾರದು. ಆ ಈ ಒಂದು ತಿಥಿಯನ್ನು ನಾವು ಬಿಟ್ಟು ಬಿಡಬೇಕು. ಅವತ್ತು ಊಟವನ್ನು ಮಾಡಬೇಕು. ಮರು ದಿವಸ ದ್ವಾದಶಿ ತಿಥಿಯಂದೇ ನಾವು ಉಪವಾಸವನ್ನು ಮಾಡಬೇಕು ಅಂತ ಸ್ಪಷ್ಟವಾಗಿ ಆಚಾರ್ಯರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಂತಹ ಏಕಾದಶಿಯಂದು ಉಪವಾಸವನ್ನು ಮಾಡದೆ ಮರುದಿವಸವೇ ನಾವು ಉಪವಾಸವನ್ನು ಮಾಡಬೇಕು. ಇವತ್ತು ಇದೇ ಅಂಶಗಳನ್ನು ನಮ್ಮ ಎಲ್ಲಾ ಪಂಚಾಂಗಗಳು ಕೂಡ ಪಾಲನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ರೀತಿಯಾಗಿ ಆಚಾರ್ಯರು ಮುಂದೆ ಮತ್ತೆ ಇನ್ನು ಅನೇಕ ರೀತಿಯಾಗಿ ಏಕಾದಶಿ ತಿಥಿ ನಿರ್ಣಯದ ಬಗ್ಗೆ ಅನೇಕ ವಿಚಾರಗಳು ಮತ್ತು ಏಕಾದಶಿಯನ್ನು ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ, ಮಾಡದೇ ಹೋದರೆ ಯಾವ ರೀತಿಯಾದಂತಹ ಪಾಪ ಅಂತ ಅನೇಕ ತೀಕ್ಷ್ಣವಾದಂತಹ ಮಾತುಗಳಿಂದ ನಮ್ಮನ್ನು ಏಕಾದಶಿ ಮಹತ್ವದ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಉಳಿದ ವಿಚಾರಗಳನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.